ಹಿಂದೆ ನಾನು ಹಿಂದೆನೆ ಕೆರೆ ಐತೆ, 35 ಕೋಟಿ JCBಲಿ ಮಣ್ಣೆತ್ತಿ ಲಾಕಕ್ಕೆ 35 ಕೋಟಿ ಎಸ್ಟಿಮೇಷನ್. ನೆನ್ನೆ 40 ಅಂತೆ, ಆತ್ಮ ಹೇಳನಂತೆ 40. ಮಾಲೂರು ಜನಕ್ಕೆ ನೀನ್ ಮಾಡ್ತಾ ಇರೋದು ಮೋಸ ಅಲ್ಲ? ಇಡೀ ಕೆರೆ ಮಣ್ಣನ್ನು ಕೆರೆಗೆ ಚೆಲ್ಲಿ ಉಳಿದಿದ್ದು ನಮ್ಮ ಮನೆಗೆ ಚೆಲ್ರಿ. ಕೆರೆ ಮಣ್ಣು ಕೆರೆಗೆ ಚೆಲ್ರಿ, ಉಳಿದಿದ್ದು ನಮ್ಮ ಮನೆಗೆ ಎತ್ಕೊಂಡು ಹೋಗ್ತೀನಿ ಅಂತ. ಉಳಿಯೋದಲ್ಲ, ಅಯ್ಯೋ ಎಲ್ಲಿಗೆ ತಂದ್ಬಿಟ್ಟಿದ್ಯಾ? ಇನ್ನೆಷ್ಟು ಹೇಳ್ಬೇಕು ನಿಂದು? ಪ್ರತಿ ದಿನ ಹಗರಣ, ಕನ್ವರ್ಷನ್ಗಳು ಮಾಡ್ಸಕ್ ಕೊಟ್ಟಿದ್ದೀರಿ ನೀವು ನಿಮ್ಮ ಮನೆಯವರು. ಆ ಮುಂದೆ ಎಲ್ಲಿ ಬರ್ತಾರೆ ಏನೋ ಟೌನ್ ಪ್ಲಾನಿಂಗ್ ಅಧ್ಯಕ್ಷರೇ, ನೀವು ಟೌನ್ ಪ್ಲಾನಿಂಗ್ ಅಧ್ಯಕ್ಷ ಆಗಿದ್ರಲ್ಲ, ನೀವೇನ್ ಹಿಂಗೆ ಇದ್ದೀರಿ ಸಾಲದು. ನೀವು ಟೌನ್ ಪ್ಲಾನಿಂಗ್ ಅಧ್ಯಕ್ಷ ಆದ್ಮೇಲೆ ಹೆಂಗಿರ್ಬೇಕಾಯ್ತು ಗೊತ್ತು ನೀವು? ಮನೆ ಮಠ ಆಮೇಲೆ ನಿಮ್ಮನ್ನೆಲ್ಲ ಬೈಬೇಕಾಗಿತ್ತು. ಅವಾಗೆ ಅದಕ್ಕೊಂದು ಗೌರವ, ಜನಗಳು ಬೈಬೇಕು ಒಂದು ಅಧಿಕಾರಿ ಬಂದ ಅವಾಗ ಗೌರವ, ತಿಂದವನೇ ಅಂತ ಲೆಕ್ಕ. ಎಲ್ಲಿಂದನೋ ಬರ್ತಾರೆ ಇಲ್ಲೇನೋ ಲೇಔಟ್ಸ್ ಮಾಡಕ್ಕೆ, ಅವ್ರನ್ನ ಇಪ್ಪೆ ಹಿಂಡಂಗೆ ಹಿಂಡಿ ಸಾಯಿಸ್ತೀರಿ. ರೋಲ್ ಕಾಲ್ ಮಾಡೋದು, ಎದುರ್ಸೋದು. ಅವ್ರ ಎಕರೆ ಒಂದೊಂದು ಲಕ್ಷ ಕೆರೆ ಫಂಡ್ ಅಂತ ಕೊಡೋದು, ಗೌರ್ಮೆಂಟಿಂದ ಬರೋ ದುಡ್ಡಲ್ಲ ಇದು. ಇವ್ರು ಇಲ್ಲಿ ಮಾಡಿರೋ ದುಡ್ಡನ್ನ ಅದನ್ನೂ ಬಿಡ್ತಾ ಇಲ್ವೇ? ಇನ್ನು ಏನೇನು ಹೇಳ್ಬೇಕು ನಿನ್ನ ಮೇಲೆ? ನನಗೆ ಈ ಪ್ರೆಸ್ ಮೀಟ್ ಅವರ್ಗಳ್ಗಟ್ಲೆ, 2 ಅವರ್ಗಳ್ಗಟ್ಲೆ ಯಾವತ್ತೂ ಮಾತಾಡ್ದವನಲ್ಲ ನಾನು. ನೋಡಿ, ಪ್ರೆಸ್ ಮೀಟ್ ಅಂದ್ರೆ ಇವರೆಲ್ಲ ಬಂದಿರೋದು ಬೈತಾನೆ ಅಂತ ಕೇಳಿಸ್ಕೇಳಕ್ ಬಂದಿರೋ ಜನ ಇಂಪಾಗಿರ್ತದೆ ಇವತ್ತೆಲ್ಲ. ಇದೆಲ್ಲ ಒಳ್ಳೆ ನಿದ್ದೆ. ಇದನ್ನು FIR
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಹಾಕ್ಸನಲ್ಲ, ಎಷ್ಟು FIR ಹಾಕ್ಸನ ಅಷ್ಟು ಸದೃಢವಾಗಿ ಬೆಳೀತಾವ್ರೆ. ನನ್ನ ಜೊತೆ ಉಳ್ಕೋತಾರ ಅವರೆಲ್ಲ. ಅದಕ್ಕೆ ಹೇಳಿದ್ದು, ನೀನ್ ಎಷ್ಟು ಹಾಕಿಸ್ತಿ ಹಾಕ್ಸು ಅಂತ. ಎಲ್ಲಿಗೆ ಹೋಗಿದ್ವಿ ಅಧ್ಯಕ್ಷೆ? ನಮ್ಮ ಕಿರಣ್ ಬಂದು ಯುವ ಮೋರ್ಚಾ ಅಧ್ಯಕ್ಷನು, ಅವ್ರಿಗೆ ಹೇಳ್ತಾನಂತೆ, ನಿನ್ನ ರೌಡಿ ಶೀಟರ್ ಮಾಡ್ತೀನಿ. ಜನಗಳು ಯಾರ ಜೊತೆ ಹೋಗ್ತಾರೋ ಅವ್ರ ಮೇಲೆ ಏನೋ ಮಾಡೋದು, ಇನ್ನು ಇವ್ರ ಎದುರುಗಡೆನೆ ಬರಬಾರ್ದು. ಕೃಷ್ಣಾರೆಡ್ಡಿ ಅಂದು ಪ್ರಸನ್ನ ಅವ್ರದ್ದು ಹೇಳಿದ್ವಿ, ರೆಡ್ಡಿ ಜನಾಂಗಕ್ಕೆ ಸೇರಿದವ್ರು ಇಬ್ರು ಅಂತೆಲ್ಲ ಹೇಳ್ಬಿಟ್ಟು ನನ್ನ ಮೇಲೆ ನೀವು ಓಟ್ ಹಾಕ್ಸ್ಲಿಲ್ಲ ಅವ್ರಿಗೆ, ಕರೆಕ್ಟಾ? ಅವ್ರಿಗೆ ಏನ್ ಮಾಡಿದ್ವಿ? ಎಲ್ಲ ಡೆಲಿಗೇಟ್ ಫಾರಮ್ಗಳು ಎತ್ಕೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಂಡು ಓಟ್ ಯಾರಿಗೆ ಹಾಕ್ಸೋದು ನಾವು? ಸೂಪರ್ವೈಸರ್ಗಳು ಇವರೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಆ ಕೃಷ್ಣಾರೆಡ್ಡಿ ಅಣ್ಣ ಅಂದ್ರೂ ದುಡ್ಡಿಗೆಡ್ದೆ ಓಟ್ ಕಡಿಮೆ ಐತೆ ಅಂತ ಗೊತ್ತಿತ್ತು ಆತನಿಗೆ, ಅಂದ್ರೂ ನಿಂತ್ಕೊಂಡ್ರು. ಪ್ರಸನ್ನ ಅವ್ರಿಗೆ ದೇವ್ರು ಯಾರು ಇವ್ರಿಗೆ ಸೂಚಕರಿಗೆ ಹಾಕಿದ್ದಕ್ಕೆ ಅವ್ರ ಮೇಲೆ ಕಂಪ್ಲೇಂಟ್ ಹಾಕ್ಸಿ ಆ ಒಂದು ಡೈರಿನ ಸೂಪರ್ ಸೀಡ್ ಮಾಡಿ ಅದನ್ನ ಸಿಂಧು ಮಾಡಿಸಿದ್ರು. ಏನಕ್ಕೆ ಓಟ್ ಇತ್ತಲ್ಲ, ಖುಷಿಯಾಗಿ ಗೆದ್ಬೋದಾಯ್ತಲ್ಲ. ಇವ ನೀವು ಮಾಡೋದು. ಬರೋ ದಿನಗಳಲ್ಲಿ ಈ ಡೆಲಿಗೇಟ್ ಫಾರಮು ನಿಮ್ಮ ಡೈರಿದು ನಿನಗೆ ಸಿಕ್ತಿದ್ದಂಗೆ ಆಗ್ತದೆ ನಂಜೇಗೌಡ. ಆ ಕಾಲನೂ ಬರ್ತದೆ.
ಬರ್ತದೆ. ಇವತ್ತೆಲ್ಲ ಅಧಿಕಾರ ಅದೇ ಅಂತ ಮೆರಿತಾ ಇದ್ದೀರ ನೀವು. ಇದಕ್ಕೆ ಕೊನೆನೂ ಬರ್ತದಲ್ಲ, ಪ್ರತಿ ಒಂದಕ್ಕೂ ಕೊನೆ ಬಂದೇ ಬರ್ತದೆ. ಈಗ ಭಗವದ್ಗೀತೆ ರಾಮಾಯಣ ನೋಡಿದಿರಿ ನೀವೆಲ್ಲ, ಓದಿದಿರಿ, ಕೇಳಿದಿರಿ. ಮೊದಲಿಂದ ಕೊನೆ ತನಕ ಇವ್ರದೇ, ರಾವಣಂದು ಕೌರವ್ರದು ಇವ್ರದೇ ಪೌರುಷ. ಕೊನೆ ಪೇಜ್ ಏನಾಗ್ತದೆ ನಂಜೇಗೌಡ? ಅಂತ್ಯ ಆಗ್ಬಿಡ್ತದೆ. ಈ ದೇವ್ರು ಏನ್ ಗೊತ್ತಾ, ಕೆಟ್ಟವರು ಅಂತ ಹೆಂಗಿರೋ ತೋರ್ಸ್ಬೇಕಲ್ಲ ಮಕ್ಕಳಿಗೆ, ಅದಕ್ಕೆ ನಿನ್ನಂತವ್ರನ್ನ ಮಾಡ್ರಿ. ಕೆಟ್ಟವ್ರನ್ನ ತೋರ್ಸಕ್ಕೆ ಆಗಲ್ಲ. ಯಾರು ಅಂದ್ರೆ ದಿನ ಬರ್ಬೇಕು ಒಂದ್ 5 ವರ್ಷ, ಹಿಂಗ್ ತಿಂದ ಹಿಂಗ್ ತಿಂದ ಹಿಂಗ್ ತಿಂದ ಅಂತ ಜನರಿಗೆ ಗೊತ್ತಾಗ್ಬೇಕಲ್ಲ. ದೇವ್ರ ಸೃಷ್ಟಿ ಇದೆಲ್ಲ. ಕೆಟ್ಟ ಜನ ಅಂದ್ರೆ ಹೆಂಗಿರ್ತಾರೆ ನೋಡಿ ಇಂಥವ್ರು, ಎಂಡ್ ಏನಾಗ್ತದೆ ಅಂದ್ರೆ ನೋಡಿ ಹಿಂಗಾಗ್ತದೆ ಅಂತ ತೋರ್ಸಕ್ಕೆ. ಸಾವಿರಾರು ವರ್ಷ ಲಕ್ಷಾಂತರ ವರ್ಷ ಬದುಕ್ಬೇಕಲ್ಲ ಮಾನವ ಕುಲ, ಅದಕ್ಕೆ ಕೆಟ್ಟದ್ದು ಏನೇನೋದೆಲ್ಲ ತೋರಿಸ್ಬೇಕು ದೇವ್ರು. ಅದಕ್ಕೆ ನಿನ್ನಂತವ್ರನ್ನ ಮಡಗಿರೋದು. ಬಾಯಿಗೆ ಬಂದಂಗೆ ಮಾತಾಡೋದು, ಏಕವಚನದಾಗ ಮಾತಾಡೋದು ಬರಲ್ಲ ಬೇಕಾ ಇವೆಲ್ಲ ನಿನಗೆ? ಎಷ್ಟು ಸತಿ ಹೇಳಿಸ್ಕೊಂಡು ಇವತ್ತು ಅದಕ್ಕೂ ಸೂಕ್ಷ್ಮವಾಗಿ ನಮ್ಮ ಪತ್ರಕರ್ತ ಮಿತ್ರರು ಜಾಸ್ತಿ ಜನ ಎಷ್ಟು ಬೇಕೋ ಅಷ್ಟೇ ಮಾತಾಡ್ರಿ ಅಂತ ಹೇಳಿದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀನಿ. ಅನ್ಲೇಬೇಕು. ನಾನು ನಂಜೇಗೌಡ್ರೆ ನೀವು ಅಂತಾನೆ ಮಾತಾಡೋಣ ಅಂತ ಬಂದಿದ್ದು. ನಿನ್ ಆಮೇಲೆ ನಿನ್ ವಿಡಿಯೋ ನೋಡ್ಕೊಂಡ್ ಬರ್ತೆ ಬರ್ತಾ, ನಾನು ನೋಡಕ್ ಹೋಗಲ್ಲ. ಎಲ್ಲ ನೋಡ್ಕೊಂಡ್ ಬಂದ್ರೆ ನೀನೇನ್ ಮ್ಯಾಗೆ ಮೇಲೆ ಇದೆಯಾ, ಯುಟಿಲಿಟಿ ಮೇಲೆ ಮ್ಯಾಗೆ ಕೂತಿದ್ಯಾ, ಹಂಗೆ ಮಾತಾಡ್ಬೇಕು. ನಿನಗೆ ಬುದ್ಧಿ ಬೇಡ, ನಿನಗೆ ಗೌರವ ಬೇಡ. ಹಾ, ಇನ್ನು ಏನೇನು ಹೇಳ್ಬೇಕು ಎಲ್ಲ ಒಂದೊಂದು ಹೇಳ್ಬೇಕು. ಕೋಲಾರ ಹಾಲು ಒಕ್ಕೂಟದ ಹಗರಣ, ಕೊಮ್ಮನಹಳ್ಳಿ ವಾಲ್ಮೀಕಿ ಭವನ ಹಣ ದುರುಪಯೋಗ, ಕೊಮ್ಮನಹಳ್ಳಿ ವಾಲ್ಮೀಕಿ ಭವನದ ಹಣ ದುರುಪಯೋಗ ಅಂತೆ. ಇವೆಲ್ಲ ಗೊತ್ತಿಲ್ಲ, ಇನ್ನ ಡೀಪಾಗಿ ಹೋಗ್ತೀನಿ ನಾನು. 126 ಎಕರೆ ಜಮೀನು ಎಕರೆ ಮಂಜೂರು ಮಾಡಿಸಿದ್ ನಿಮ್ಗೆಲ್ಲ ಗೊತ್ತದೆ. 126 ಎಕರೆ ಈತನೇ ಬರ್ಕೊಂಡ್ಬಿಟ್ಟಿದ್ದ ಕಾನೂನು ಬಾಹಿರವಾಗಿ, ಅದನ್ನ ಕ್ಯಾನ್ಸಲ್ ಆಗಿ ಇವಾಗ ಏನ್ ಮಾಡ್ಬಿಟ್ಟಾನೆ, ಆ ಬಗರುಕುಂ ಅಧ್ಯಕ್ಷರನ್ನ ಬೇರೆ ಬೇರೆ ಮಾಡ್ಕೊಂಡ್ಬಿಟ್ಟಾನೆ. ಅವ್ರ ಕೈಯಲ್ಲಿ ಮಾಡಿಸೋದು, ಅವ್ರು ಹೋದ್ರೆ ಜೈಲ್ಗೆ ಹೋಗ್ಲಿ ಅಂತ. ಸೈನ್ ಬೇಡಕ್ಕೆ ಯಾಕೆ ಬೇಕು? ನನ್ನ ನಾನಲ್ಲಪ್ಪ ಅವ್ರು ಯಾರನ್ನೋ ಮಾಡಿದ್ದೆ, ಅವ್ರೇನೋ ಮಾಡ್ಕೊಂಡ್ಬಿಟ್ಟಾರೆ ಅನ್ನೋದು. ಅದಕ್ಕೆ ಬಗರುಕುಂ ಚೇಂಜ್ ಮಾಡಿರೋದು. ಸರ್ವೆ ನಂಬರ್ 30 P4 ಅರ್ಧಕೊತ್ತೂರು ನಕಲಿ ದಾಖಲೆ ಸೃಷ್ಟಿ ಮಾಡಿ ನಿಮ್ಮ ಅಕ್ಕನವ್ರ ಹೆಸರು ಮಾಡಿ 8 ಜನಕ್ಕೆ ಮಾರಿದ್ಯಾ, ಅದು ಪ್ರೂವ್ ಆಗೈತೆ. ಸರ್ವೆ ನಂಬರ್ 30 P4 ಅದನ್ನ ಒಂದೊಂದು ಒಂದೊಂದು ಚೆಕ್ ಬಂದಿ, ಅದೊಂದು ದೊಡ್ಡ ಹಿಸ್ಟ್ರಿ ಕೊಡ್ತೀನಿ. ಇವರೆಲ್ಲ ಬರ್ಕೊಟ್ಟಾರೆ, ನಾನು ನೋಡಿಲ್ಲ. 106 ಕೋಟಿ ನಿನಗೆ ರಾಯಲ್ಟಿ ಟ್ಯಾಕ್ಸ್ ಹಾಕಿರೋದು, ಪೆನಾಲ್ಟಿ. 1 ರೂಪಾಯಿ ಕಟ್ಟಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಯಾವ್ಯಾವ ಸರ್ಕಾರ ಬಂದಾಗ ನೀನು MLA ಆಗಿದೆಯಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಇನ್ನೂ ಉಳಿಸ್ಕೊಂಡಿದ್ದೆ. 106 ಕೋಟಿ ಕಟ್ಟಬೇಕು ನೀನು ಕಾನೂನು ಪ್ರಕಾರ. ಏನ್ ಮಾಡ್ತೀಯ ಅವನ್ನೆಲ್ಲ ಇಟ್ಕೊಂಡು? ಇಲ್ಲ ಜನಗಳ ಕಾರ ಕೊಡು.
ಕೊಡಲ್ಲ ನೀನು. ಇಂಥ ಕಳ್ತನ ಮಾಡಿದವ್ರಿಗೆ ಜನಗಳ ಕರ ಕೊಟ್ಟಿದ್ರೆ ರಾಬಿನ್ ಹುಡ್ ಆಗ್ಬಿಡೆ ನೀನು. ಏನು ಪರವಾಗಿಲ್ಲ ಬಿಡಪ್ಪ, ನಮ್ ನಂಜೇಗೌಡ ಎಷ್ಟೇ ಲೂಟಿ ಮಾಡಿದ್ರು ಜನಕಾರ ಕೊಡ್ತಾನೆ ಅಂತ. ಅಲ್ಲಿ ಏನೂ ಕೊಡಲ್ಲ, ಸುಮ್ಮನೆ ಹೇಳೋದು, ಮನೆ ಹತ್ರ ಕುತ್ಕೊಳ್ಳೋದು. ಯಾರ್ಗಾರ 5,000 ಕೊಡ್ಬೇಕಂದ್ರೆ 10 ಜನ ಸೇರ್ಸ್ಬಿಡೋದು, ಅವ್ರ ಮುಂದೆ ಎತ್ಕೊಡೋದು. ಅದಕ್ಕೆಲ್ಲ ಗೊತ್ತದಲ್ಲಿ ಆ ಟೇಕಲ್ ಸುತ್ತು ಮತ್ತು 5,000 ಕೊಡ್ಬೇಕಂದ್ರೆ 20 ಜನ ಸೇರ್ಸ್ಕೊಡೋದು. ಆಮೇಲೆ ಇವಕ್ಕೆ ಹೆಚ್ಚು ಕಡಿಮೆ ಏನೋ ಮರಿ ಎಷ್ಟಾಯ್ತು, 10 ಲಕ್ಷ ಆಯ್ತಣ್ಣ ಅಂತ ಅವ್ನು ಹೇಳೋ ಪಕ್ಕದಲ್ಲಿ. ಎಷ್ಟ 10 ಲಕ್ಷ ಆಗೋಯ್ತಣ್ಣ. ಬೆಳಗ್ಗೆಯಿಂದ ಸಾಯಂಕಾಲ ಎಷ್ಟು ಖರ್ಚು ಮಾಡ್ತೀನೋ ಮರಿ ಅಂದ್ರೆ ಅವ್ನ ಹಣ ಒಂದ್ 4 ಲಕ್ಷ ದಿನ ಬೆಳಗ್ಗೆ. ಅವ್ರು ಹೇಳ್ತಾ ಇರೋದು ಕೊಡೋದಲ್ಲ, ಬರೋದ್ ನಾವು. ಅವನು ಹೇಳೋದು ಹಣ ಬಂತಣ್ಣ ಅಂತ. ಏನ್ ಎಲ್ಲಿಗೆ ಹೋಗ್ತೀಯ? ಅರಣ್ಯ 37 ಎಕರೆ ಅರಣ್ಯ ನಾನು ಮೊದಲಿಂದ ಹೇಳ್ತಾನೆ ಇದ್ದೀನಿ. ಯಾವ DCನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾವ 37.5 ಎಕರೆ ಅರಣ್ಯನ ನಾಶ ಮಾಡಿ ನೀನ್ ಕ್ರಷರ್ಗಳು ಮಾಡ್ಕೊಂಡ್ರು. ಕೊಮ್ಮನಹಳ್ಳಿ ಅವ್ರು ಅಂತ್ಯ ಭಾವಿಸೋದ್ ಬೇಡ, ಮೊದ್ಲೇ ಹೇಳ್ತಾ ಇದ್ದೀನಿ. ಆನಂದಣ್ಣ ಅವರಲ್ಲೇ ನೋಡ, ಆನಂದಣ್ಣ ಹೇಳಿದ್ದು. ಆನಂದಣ್ಣ ಅವ್ರ ಸಂಬಂಧ ಇರ್ಬೇಕಲ್ಲ, ನಂಜುಂಡಣ್ಣ, ಕೊಮ್ಮನಹಳ್ಳಿ ನಂಜುಂಡಣ್ಣ ಅಂತ ಒಬ್ರು ಇದ್ರು. ಅವ್ರು ಹಿಂಗೆ ಶ್ರೀಮಂತರ ಹತ್ರ ಎಲ್ಲ ಕಿತ್ಕೊಂಡ್ ಬಂದು ಬಡವ್ರಿಗೆ ಹಂಚೋರಂತೆ. ನಾವು ನೋಡಿಲ್ಲ, ನಾವು ಕೇಳಿರೋದು ಕೊಮ್ಮನಹಳ್ಳಿ ನಂಜುಂಡಣ್ಣ ಅಂತ. ಈಗ ಆತ್ನೇನ ಬದುಕಿದ್ರೆ ಆತ್ಮ ನೇಣಾಕೊಂಡ್ಬಿಡೋದು. ಈಗ ಏನಾಯ್ತು ನನಗಿಂತ ಜೋರು ನಂಜಣ್ಣ ನಂಜುಂಡಣ್ಣ, ನಾನಾರು ನಾಲ್ಕು ನಾಲ್ಕು ತಂದಿಲ್ ಕೊಡೇನಿ, ಇನ್ನೇನ ಇದು ಕರ್ಮ, ಹೆಂಗೆ ನಾವು ಬದುಕೋದು ಇಂಥ ಹತ್ರ ಅಂದ್ರೆ ನೀನು ಆತ್ಮಕ್ಕಿಂತ ಆತ್ಮ ವಿಡಿಯೋ ನೋಡಿದ್ದೆ ಒಂದ್ಸಲಿ TV9 ಅಲ್ಲಿ, ರಾಬಿನ್ ಹುಡ್ ಆಫ್ ಕರ್ನಾಟಕ ಅಂತ. ಅಂದ್ರೆ ಅಲ್ಲಿ ಇಲ್ಲಿ ಶ್ರೀಮಂತರ ಹತ್ರ ಕಿತ್ಕೊಂಡಿದ್ದು ಕಿತ್ಕೊಂಡಿದ್ದು ಈ ಬಡವ್ರಿಗೆ ದಾನ ಮಾಡೋರು ಅಂತ. ಅದಾಗಾರ ಕಲಿಬೇಕಾಗಿತ್ತು ನೀನು. ಹೆಂಗೂ ಲೂಟಿ ಮಾಡ್ತಾ ಇದ್ಯಾ, ನಾಳೆಯಿಂದ ಕೊಡೋ ಶುರು ಮಾಡು. ದಿನಾ ಮನೆ ಹತ್ರ ನಿಂತ್ಕೊಂಡು ಬಡವರು ಯಾರ್ಯಾರು ಇರ್ತಾರೆ, ದೀನ ದಲಿತರು ರೈತರಿಗೆ ದಾನ ಮಾಡು, ಹೆಸರುವಾಸಿ ಆಗೋತ್ಯ. ಏನಂತ ಇಲ್ಲಿ ಕದೀತಾನೆ ಅಲ್ಲಿ ಕೊಡ್ತಾನೆ, ಅದು ಮಾಡಲ್ಲ ನೀನು. ಇನ್ನೇನ್ ಹೇಳ್ತಾರೆ, Bairanahalli survey number, Tornahalli survey number 284, 283, 285, ಒಟ್ಟು 16 ಎಕರೆ ನಂಜೇಗೌಡ ಬರ್ಕ ವಿತ್ ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದೀನಿ. ತಿರ್ಗಿ ಪ್ರೂವ್ ಮಾಡ್ಬೇಕು ನೀನು. ಅರ್ಧಂಬರ್ಧ ಇಟ್ಟು ಹೊಟ್ಬಿಟ್ಯಾ ಮಾಡ್ಕೊಂಡಿದ್ಯಾ? ಅದು ಯಾರು ಮಾಡ್ಕೊಂಡೆ ನಿನ್ ಹೆಸರು ಮಾಡಲ್ಲ, ನಿನ್ ಗೊತ್ತು ಮೊದ್ಲೇ. ನೀನು ಅಬಿಚಲ್ ಅಫೆಂಡರ್ ನೀನು. ನೀನ್ ಸೈನ್ ಮಾಡಿ ಸಿಕ್ಕಾಕೆ ಅಂತ ನಿನ್ ಗೊತ್ತು, ಬೇರೆಯವ್ರಿಗೆ ಮಾಡ್ಬಿಡ್ತೀಯ. ನನ್ನ ಹೆಸರಿಗೆ ಏನದಪ್ಪ, ನಿನ್ನ ಹೆಸರಿಗೆ ಏನಿದ್ರು ಮಾರಕ್ಕಾಗಲ್ಲ. ಇಡಿ ಅವರೆಲ್ಲ ಕಿತ್ತಾಕ ಅಡ್ಡ ಹಾಕ್ಬಿಟ್ಟವ್ರೆ. ಸುಮ್ಮನೆ ಬಂದು ಅಡ್ಡ ಹಾಕ್ತಾರ ಇಡಿಯವರು? ಇಡಿಯವರು ಅದಕ್ಕೂ 108ರಾಗ ನಮ್ಮವ್ರನ್ನೇ ಬಳಸ್ಕೊಂಡ್ಬಿಟ್ಟೆ ನೀನು. ಇವತ್ತು ಹೋಗ್ತೀನಿ ನಾನು, ಬಿಡೋದೇ ಇಲ್ಲ ನಿನ್ನ. ನಿಮ್ಗೆ ಯಾವ್ದು ಇನ್ಫ್ಲೂಯೆನ್ಸ್ ಅಲ್ಲ, ನಮ್ಗೆ ಫೇರ್ ಅಲ್ಲ, ನಮ್ಗೆ ಫೇವರ್ ಅಲ್ಲ ಬೇಕಾಗಿರೋದು, ಫೇರ್.
ಸರ್ಕಾರ ಗಮನಕ್ಕೆ ತರ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ಗೆ ಈ ಮಾಡಿರೋ ಲೂಟಿಗಳೆಲ್ಲ ತೆಗೀರಿ ಅಂತ ಹೇಳ್ತೀವಿ. ತೊರ್ನಹಳ್ಳಿ ಬೈರ್ನಹಳ್ಳಿ 128ರಲ್ಲಿ 38 ಎಕರೆ ಏನದು ಶೇಖ್ ಮಾನ್ಪುರ ಸರ್ವೆ ನಂಬರ್ ಎಷ್ಟು ಲಿಸ್ಟ್ಗಳು ಬರೀತಾ ಇದೆ, ಎಲ್ಲೋ ಓದ್ತದೆ, ಪತ್ರಕರ್ತರಿಗೆಲ್ಲ ತಲೆ ತಿರುಗ್ತಾ ಇದೆ. ನಮ್ಗೆ ಯಾವತ್ತು 1 ಎಕರೆ ಸಿಕ್ಕೋದು ಅಂತ ನಿಮ್ಗೂ ಸಿಕ್ಬೇಕು. ಪತ್ರಕರ್ತರಿಗೆ, ಭೂಮಿ ಇಲ್ದವ್ರಿಗೆ, ಪ್ರತಿ ಒಬ್ಬರಿಗೂ ಗೋಮಾಳದಲ್ಲಿ ಹಕ್ಕದೆ. ಭೂಮಿ ಇಲ್ದವ್ರಿಗೆಲ್ಲ ಮಾಡೋದು ಇವರು, ದುಡ್ಡಿರೋರ್ಗೆ ಮಾಡ್ಕೊಡೋದು, ಕಾಸು ತಗೊಂಡು. ಬಡವ್ರಿಗೆಲ್ಲ ಏನವತ್ತು ದೇವರಾಜ ಅರಸು, ಇಂದಿರಾ ಗಾಂಧಿ ಅವರೆಲ್ಲ ಏನಕ್ಕೆ ಮಾಡಿದ್ದು? ಉಳೋನ್ಗೆ ಭೂಮಿ ಅಂತ ಏನಕ್ಕೆ ಮಾಡಿದ್ದು? ಯಾರೋ ಇಲ್ದವ್ರಿಗೆ ಒಬ್ಬೊಂದೊಂದು ಎಕರೆ ಸಿಕ್ಲಿ ಅಂತ. ಅದನ್ನು ಬಿಡ್ತಾ ಇಲ್ಲಲ್ಲ ನಂಜೇಗೌಡ. ಈ ಗೋಮಾಳ ಅಂದ್ರೆ ಸಾಕು. ಅದಕ್ಕೆ ನಂದು ಗೋಮಾಳ ಅಂದಿದ ತಕ್ಷಣ ನಮ್ಮೂರ್ದು ಎತ್ಕೊಂಡ್ಬಿಟ್ಟಾರೆ. ಗೋಮಾಳ ಅಂದ್ರೆ ಅಯ್ಯೋ ಗೋಮಾಳ ಎತ್ಬಿಟ್ಟಿರ್ತಾರೆ ಎಲ್ಲ ಅಂತ. ನೀನು ಗೋಮಾಳ ಅಂದ್ರೆ ಎತ್ತಾನ ಅನ್ಸ್ತದೆ ನಿನ್ಗೇನು? ಇನ್ನೇನು ಅನ್ಪಾರ್ಲಿಮೆಂಟ್ ಬೇಡ ಅಂತ ಹೇಳಿದ್ರಿ ನೀವೆಲ್ಲ. ಅದಕ್ಕೆ ಬರೀ ಏಕವಚನದಲ್ಲಿ ಅದನ್ನ ಮಾತಾಡ್ಸಿದ ಒಂದೇ ಕಾರಣಕ್ಕೆ ಮಾತಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನಂಜೇಗೌಡ್ರೆ ನೀವು ಅಂತಾನೆ ಮಾತಾಡ್ತಾ ಇದ್ದೀನಿ.